ಗುಳಿಗ
ತನ್ನವರನ್ನು ಪೊರೆವ
ಶಿವದೂತ ಗುಳಿಗ.
ಶಿವನ ಅಂಶವ ಪಡೆದು ಅವತರಿಸಿ ಭುವಿಗೆ ಇಳಿದು ಸೃಷ್ಟಿಯ ಸಾರ ದಿವ್ಯವತಾರ ಮೈದಳೆದಾಗ
ಶಿವದೂತ ಗುಳಿಗ ಗುಳಿಗ.
ತನ್ನವರನ್ನು ಪೊರೆವ
ಶಿವದೂತ ಗುಳಿಗ.
ಶಿವನ ಅಂಶವ ಪಡೆದು ಅವತರಿಸಿ ಭುವಿಗೆ ಇಳಿದು ಸೃಷ್ಟಿಯ ಸಾರ ದಿವ್ಯವತಾರ ಮೈದಳೆದಾಗ
ಶಿವದೂತ ಗುಳಿಗ, ಶಿವದೂತ ಗುಳಿಗ.
ಆಯಾ ಸಿಡಿಲನು ಬರಿಗೈಲೇ ತಡೆದಾನು
ವೀರ ಗುಳಿಗ.
ಧರ್ಮಾಂಧರನು ದುರ ದುರನೆ ಎಳೆದಾನು
ಹಾಯಿ ಗುಳಿಗ.
ಬರಿಗಣ್ಣಲ್ಲೇ ಉರಿನೋಟದಲ್ಲೇ ಸುಡುವವನು ಶಿವದೇವರೇ ಭುವಿಗಿಳಿದು ಭವವನ್ನು ಬೆಳಗಿದ ದೀಪ ಕಲಿಯುಗದಲ್ಲಿ ಮಹಾಮಹಿಮೆಯ ಮೆರೆವವನೀತ ಶ್ರೀಮಂತ ರಾಜ ಗುಳಿಗ.
ರಾಹು ಗುಳಿಗ. ಹಸಿವು, ಬಾಯಾರಿಕೆ. ಆ! ಅಲ್ಲಿ ಬರುತ್ತಿರುವವರಲ್ಲಿ ಒಬ್ಬರು ಒಂದು ನನ್ನನ್ನು ತಾಯ ಗರ್ಭಕ್ಕೆ ಕಳುಹಿಸಿದ ವಿಷ್ಣುದೇವರು ಇಂದು ನನ್ನ ಸೃಷ್ಟಿಯಾಗಿರುವುದು ತಿಳಿದಿದ್ದರು ಜಳಕಕ್ಕೆ ಬರುತ್ತಿರುವರಲ್ಲವೇ? ಕಲಿಸುವೆ, ಏ ಗುಳಿಗನ ಸಾಮರ್ಥ್ಯ ಏನು ಅಂತ ತೋರಿಸುವೆ. ಓ! ನೀರು ಹತ್ತಾಳಷ್ಟು ಎತ್ತರವಾಗಿ ಹರಡಿ ನಿಂತ ನೀರು, ಇದನ್ನೇ ಕುಡಿದು ನನ್ನ ಬಾಯಾರಿಕೆ ನೀಗಿಸಿಕೊಳ್ಳುವೆ. ಇವರು ಜಳಕವಾಡದಂತೆ ತಡೆಯುವೆ. ಓ!
ಅರೆ, ಏನಿದು? ಕಿವಿ ಕಿವುಡಾಗುವಂತಹ ಸಿಡಿಲು, ಅಬ್ಬರದ ಮಿಂಚು, ಪ್ರಕೃತಿಯೇ ಕೋಲಾಹಲಗೊಳ್ಳುತ್ತಿದೆ. ವಿಚಿತ್ರ ಬೊಬ್ಬೆ, ದಿಕ್ಕು ದೆಸೆಯಿಲ್ಲದೆ ನೆಗೆದುಕೊಂಡು ಬರುತ್ತಿರುವ ವಿಚಿತ್ರ ಕರಿಯ ರೂಪ. ಯಾರದು?
ಹಸಿವು, ಬಾಯಾರಿಕೆ.
ಹಸಿವು, ಬಾಯಾರಿಕೆ.
ಯಾರು ನೀನು?
ನನ್ನ ಸೃಷ್ಟಿಗೆ ಕಾರಣವಾದವರು ನನಗೆ ಗುಳಿಗ ಎಂಬ ಹೆಸರಿಟ್ಟಿದ್ದಾರೆ. ಅವರಲ್ಲಿ ನಾನು ಹಸಿವು ಎಂದೇ ನಿನ್ನ ಬಳಿಗೆ ಕಳುಹಿಸಿದರು. ಕೊಡು, ಕೊಡು, ಇಲ್ಲವಾದರೆ ನಿನ್ನನ್ನೇ ತಿನ್ನುವೆ.
<laughs> ನನ್ನನ್ನೇ ತಿನ್ನುವೆಯೋ? ನನ್ನ ಶರೀರದಲ್ಲಿ ನಿನಗೆ ಎಷ್ಟು ಮಾಂಸ ಸಿಕ್ಕಿತು ಗುಳಿಗ? ಎಷ್ಟೆಷ್ಟೋ ಆನೆ, ಕುದುರೆ, ಒಂಟೆಗಳ ಮಾಂಸ.
ಸಿಡಿಲನು ಬರಿಗೈಲೇ ತಡೆದಾನು, ಧರ್ಮಾಂಧರನು ದುರ ದುರನೆ ಎಳೆದಾನು, ಬರಿಗಣ್ಣಲ್ಲೇ ಉರಿನೋಟದಲ್ಲೇ ಸುಡುವವನು. ಶಿವದೇವರೇ ಭುವಿಗಿಳಿದು ಭವವನ್ನು ಬೆಳಗಿದ ದೀಪ, ಕಲಿಯುಗದಲ್ಲಿ ಮಹಾಮಹಿಮೆಯ ಮೆರೆವವನೀತ ಶ್ರೀಮಂತ ರಾಜಗುಳಿಗ.